ನಮ್ಮ ನಾಡಿನ ಸಂಗೀತ ಲೋಕದ ಬಹುದೊಡ್ಡ ಕೊಡುಗೆ ಅಂದ್ರೆ ಪಂಡಿತ್ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳವರು. ಪಂಚಾಕ್ಷರಿ ಗವಾಯಿಗಳವರು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಜನಿಸಿ ತಾವು ಸಂಗೀತವನ್ನ ಅಭ್ಯಾಸ ಮಾಡಿ ಕಣ್ಣಿಲ್ಲದಿದ್ದರೂ ಸಹಿತ ಸಂಚಾರಿ ಸಂಗೀತ ಪಾಠಶಾಲೆಗಳನ್ನ ಮಾಡಿ ಅಂಧ ಅನಾಥ ಬಡ ಮಕ್ಕಳಿಗೆ ಸಂಗೀತವನ್ನ ಹೇಳ್ಕೊಡ್ತಾ ತಮ್ಮ ಜೀವನವನ್ನ ನಡೆಸ್ತಾರೆ. ಅವರು ಆಶ್ರಮವನ್ನ ಕಟ್ಟಿ ಆಶ್ರಮವನ್ನ ನಡೆಸ್ತಿರುವಾಗ ಬರಗಾಲ ಬರ್ತದೆ. ಬರಗಾಲ ಬಂದಂತ ಸಂದರ್ಭದಲ್ಲಿ ಯಾರೋ ಬಂದು ಹೇಳ್ತಾರೆ, ಬರಗಾಲ ಬಂದಿದೆ, ಮಕ್ಕಳನ್ನೆಲ್ಲ ನಾವು ಮನೆಗೆ ಕಳಿಸ್ಬಿಡೋಣ ಅಂತ ಹೇಳಿದಾಗ ಪಂಚಾಕ್ಷರಿ ಗವಾಯಿಗಳು ಬಹಳ ಅದ್ಭುತವಾಗಿ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲದೆ ಇರ್ಬೋದು, ನಮ್ಮ ಹತ್ರ ದವಸ ಧಾನ್ಯಗಳಿಲ್ಲದೆ ಇರ್ಬೋದು, ಆದ್ರೆ ನಮ್ಮ ಹತ್ರ ಸಂಗೀತ ವಾದ್ಯಗಳಿದಾವೆ. ಸಂಗೀತ ವಾದ್ಯಗಳನ್ನ ನುಡಿಸಿ ಭಿಕ್ಷೆಯನ್ನ ಬೇಡೋದ್ರ ಮುಖಾಂತರವಾಗಿ ಆ ಮಕ್ಕಳ ಹೊಟ್ಟೆಯನ್ನ ತುಂಬಿಸೋಣ. ನಾವು ಸಂಗೀತ ವಾದ್ಯಗಳನ್ನ ಮಾರಿ ಆದ್ರೂ ಆ ಮಕ್ಕಳ ಹೊಟ್ಟೆಯನ್ನ ತುಂಬಿಸೋಣ, ಆದ್ರೆ ಆ ಮಕ್ಕಳನ್ನ ಮನೆಗೆ ಮಾತ್ರ ಕಳಿಸೋದು ಬೇಡ ಅಂತ ಹೇಳಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಅವರು ಹೇಳ್ತಾರೆ. ಹಿಂಗೆ ಅದೆಷ್ಟೋ ಸಾವಿರಾರು ವಿದ್ಯಾರ್ಥಿಗಳ ಬಾಳಿನಲ್ಲಿ ಅಂಧ ಅನಾಥರ ಬದುಕಿಗೆ ಸಂಗೀತದ ಶಕ್ತಿಯಾಗಿ ನಿಂತಂಥವರು ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರು. ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರು ಲಿಂಗೈಕ್ಯರಾಗುವಂತಹ ಸಂದರ್ಭದಲ್ಲಿ ತಾವು ಲಿಂಗ ಪೂಜೆಯನ್ನು ಮಾಡಿಕೊಂಡ ನಂತರವೇ ಲಿಂಗೈಕ್ಯರಾಗ್ತಾರೆ. ಅಂದ್ರೆ ಶಿವನಿಗೂ ಕೂಡ ಅವರು ಇಷ್ಟವಾದಂಥವ್ರು. ಇಂದಿಗೂ ಕೂಡ ಸಂಗೀತ ಲೋಕದ ಅದೆಷ್ಟೋ ದಿಗ್ಗಜರ ಬದುಕಿಗೆ ಕಣ್ಣಿಲ್ಲದಿದ್ದರೂ ಕಣ್ಣಾಗಿ ನಿಂತಂಥವರು ಪಂಡಿತ್ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳವರು.